ಹೊಸ ವರ್ಷದ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದ ಶುಭಾಶಯಗಳು ಕೋರತಾ ಕರ್ನಾಟಕ ರಾಜ್ಯ ಪರಿಸರ ಸಂರಕ್ಷಣಾ ಸೇವಾ ಟ್ರಸ್ಟ್ ನೂತನವಾಗಿ ಪ್ರಾರಂಭಿಸಿದ್ವಿ ಕಾರ್ಯಚಟುವಿಕೆ ಪ್ರಾರಂಭ ಮಾಡಿ ಮೂರು ತಿಂಗಳ ಕಾಲ ಆಯಿತು ನಮ್ಮ ಟ್ರಸ್ಟ್ನ ಗುರಿ ಉದ್ದೇಶಗಳೊಂದಿಗೆ ಉತ್ತಮ ಕೆಲಸ ಕಾರ್ಯ ಮಾಡ್ಕೊಂಡು ಹೋಗ್ಬೇಕೆಂಬ ನಿರ್ಧಾರದಲ್ಲಿ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀವಿ ಇಂದಿನಿಂದ ವಿಶೇಷ ಇವತ್ತು ನಮಗೆ ಹೊಸ ವರ್ಷದಲ್ಲಿ ನಮ್ಮ ಟ್ರಸ್ಟ್ ಕಡೆಯಿಂದ ಕ್ಯಾಲೆಂಡರ್ ಒಂದನ್ನು ಬಿಡುಗಡೆ ಮಾಡಬೇಕಾಗಿತ್ತು ಮತ್ತು ನಮ್ಮ ಇದು ಸ್ಟಿಕ್ಕರ್ಸ್ ಟ್ರಸ್ಟ್ನ ಸ್ಟಿಕ್ಕರ್ಸ್ ಕೊಡ್ತಿದ್ವಿ ಇನ್ನು ಮುಂದಿನ ದಿನಗಳಲ್ಲಿ ನಗರಸಭೆಯೊಂದಿಗೆ ಪ್ಲಾಸ್ಟಿಕ್ ಮುಕ್ತ ತಾಲೂಕು ಮಾಡಬೇಕಂತ ಅದನ್ನು ನಾವು ಸ್ವಲ್ಪ ಮೈಂಡಲ್ಲಿ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ವಿ ಅದಕ್ಕಾಗಿ ನಮಗೆ ಸಹಕಾರ ಕೊಡುವಂಥ ಎಲ್ಲ ಇಲಾಖೆಗಳ ಅಧಿಕಾರಿಗಳಾಗ್ಬೋದು ಬೇರೆ ಬೇರೆ ನಮ್ಮ ಬೇರೆ ರಾಜಕೀಯ ಆಗ್ಬೋದು ಸಮಾಜ ಸೇವಕರಾಗ್ಬೋದು ಸಹಕಾರ ನೀಡಬೇಕಂತ ನಾವು ಕೆಲವರೆಲ್ಲ ಮನವಿ ಮಾಡಿದ್ವಿ ನಮ್ಗೆ ಆ ನಿಟ್ಟಿನಲ್ಲಿ ಈಗ ಇಂದಿನ ಈ ವರ್ಷದ ಮೊದಲನೇ ನಮ್ಮ ಟ್ರಸ್ಟ್ನ ಒಂದು ಬೆಳವಣಿಗೆ ಸಹಕಾರ ಕೊಟ್ಟಂತ ನಮ್ಮ ಕೆ ಎನ್ ಅರವಿಂದ್ ಅವರು ಸರ್ಕಾರಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷರು ಅವ್ರು ನಮಗೆ ಸಹಕಾರ ಕೊಟ್ಟು ಇಂದಿನ ನಮ್ಮ ಟ್ರಸ್ಟ್ಗಾಗಿ ಏನು ಕ್ಯಾಲೆಂಡರ್ ಬಿಡುಗಡೆ ಮಾಡಬೇಕು ಅಂದ್ಕೊಂಡಿದ್ದವೋ ಅದನ್ನು ಅವರು ವೈಯಕ್ತಿಕವಾಗಿ ನಮಗೆ ಸಹಕಾರ ಕೊಟ್ಟಿದ್ದಾರೆ ಹಾಗಾಗಿ ಅವ್ರಿಗೆ ಮೊದಲಿಗೆ ನಮ್ಮ ಟ್ರಸ್ಟ್ ಪರವಾಗಿ ಸ್ವಾಗತ ಕೊಡ್ತಾ ಇದ್ದೇನೆ ಹಾಗೆ ನಮ್ಮ ಆರ್ ಐ ಸುಬ್ರಹ್ಮಣ್ಯ ಸರ್ ಅವರು ಅವರು ಈ ಕಾರ್ಯಕ್ರಮಕ್ಕಾಗೋಗ ಸರ್ ಅವರಿಗೂ ಕೂಡ ಸ್ವಾಗತ ಕೊಡ್ತಾ ಇದ್ದಾರೆ ಮುಕ್ತ ವಿಶ್ವವಿದ್ಯಾಲಯದ ಸಿಂಡಿಕೇಟ್ ಸದಸ್ಯರಾದ ವೆಂಕಟೇಶ್ ಅವರು ಆಗಮಿಸಿದ್ದಾರೆ ಅವ್ರಿಗೂ ಸಹ ಸ್ವಾಗತ ಕೊಡ್ತಾ ಇದ್ದೀವಿ ಹಾಗೆ ಹಾಗೆ ನಮ್ಮ ಟ್ರಸ್ಟ್ನ ಅಧ್ಯಕ್ಷರಾದ ರಮೇಶ್ ಕುಮಾರ್ ಅವರು ಆಗಮಿಸಿದಾರೆ ಅವ್ರಿಗೂ ಸ್ವಾಗತ ಕೊಡ್ತಾ ಇದ್ದೀವಿ ಆಗಲೇ ಉಪಾಧ್ಯಕ್ಷರಾದ ಗಣೇಶ್ ಪಳ್ಳಕ್ಕಿಟ್ಟ ಅವರು ಬಂದಿದ್ದಾರೆ ಅವ್ರಿಗೂ ಸ್ವಾಗತ ಕೊಡ್ತಾ ಇದ್ದೀವಿ ಕಾರ್ಯದರ್ಶಿಗಳಾದ ಹುಸೇನ್ ಅವರು ಆಗಮಿಸಿದ್ದಾರೆ ಅವ್ರಿಗೂ ಸಹ ಸ್ವಾಗತ ಕೊಡ್ತಾ ಇದ್ದೀವಿ ಹಾಗೆ ನಮ್ಮ ಟ್ರಸ್ಟಿ ಆದ ರೋಬೋ ಸುರೇಶ್ ಅವರ ಆಗಮಿಸಿದ್ರೆ ಅವ್ರಿಗೂ ಸ್ವಾಗತಕ್ಕೆ ನೋಡ್ತಾ ಇದ್ದೇವೆ ಮತ್ತೆ ಜೆಡ್ಡಿ ಕಾರ್ಯಾದಶಿಶಿಗಳಾದ ಅಶೋಕ್ ಯಾದವ್ ಅವರು ಆಗಮಿಸಿದ್ರೆ ಅವ್ರಿಗೂ ಸಹ ಇದ್ದೇವೆ ಪರಸಕ್ತವಾಗಿ ನಮ್ಮ ಅಧ್ಯಕ್ಷರು ಮಾತಾಡ್ಲಿಕ್ಕೆ ಅಂತ ತಿಳಿಸ್ತಾ ನಮ್ಮ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದಂತಹ ಅರವಿಂದ್ರ ಅವರಿಗೆ ಕನ್ನಡ ನಿರೀಕ್ಷಕರಾದಂತಹ ಸುಬ್ರಹ್ಮಣ್ಯ ಸರ್ ಅವರಿಗೆ ನಮ್ಮ ಆತ್ಮೀಯ ಮಿತ್ರರು ಹಾಗೂ ಉತ್ತರ ವಿಶ್ವವಿದ್ಯಾಲಯದ ಸಿಂಡಿಕೇಟ್ ಸದಸ್ಯರಾದಂತಹ ಲಿಂಕೇಶ್ ರೀ ಅದೇ ರೀತಿ ನಮ್ಮ ಎಲ್ಲ ಪ್ರಶ್ನ ಪದಾಧಿಕಾರಿಗಳು ಹಾಗೂ ಮಾಧ್ಯಮಗಳಿಗೆ ಸ್ವಾಗತ ಪರಿಸ್ತಾ ಏನು ಎರಡ್ ಸಾವಿರದ ಇಪ್ಪತ್ತೈದರ ಈಗ ಇವತ್ತಿನ ಹೊಸ ವರ್ಷದ ಕ್ಯಾಲೆಂಡರ್ ಅನ್ನು ಮೊನ್ನೆ ದಂಡಾಧಿಕಾರಿಗಳ ಕೈಯಲ್ಲಿ ಹಾಗೂ ಅರವಿಂದ ಅವರ ಕೈಯಲ್ಲಿ ಇದು ಉದ್ಘಾಟನೆ ಮಾಡಬೇಕಾಗಿತ್ತು ದಂಡಾಧಿಕಾರಿಗಳು ಜಿಲ್ಲಾ ಅಧಿಕಾರಿಗಳ ಸಭೆ ಬಂದಿರೋದ್ರಿಂದ ಅರವಿಂದ್ ಅವರು ಹಾಗೂ ಕಥಾಯಿ ನಿರೀಕ್ಷಕರು ಹಾಗೂ ನಮ್ಮ ವೆಂಕಟೇಶ್ ಅವರ ಕೈಯಲ್ಲಿ ಉದ್ಘಾಟನೆ ಮಾಡ್ತಾರೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಒಂದು ರೆಸೊಲ್ಯೂಷನ್ ಏನಪ್ಪಾ ಅಂದ್ರೆ ದಯವಿಟ್ಟು ಸಾರ್ವಜನಿಕ ಆಗಿರ್ಬೋದು ಅಧಿಕಾರಿಗಳಾಗಿರ್ಬೋದು ನಾವು ಹಿಂದಿನ ದಿನಗಳಲ್ಲಿ ಬಹಳಷ್ಟು ತಪ್ಪು ಮಾಡಿದ್ದೀವಿ ಪ್ರಕೃತಿಗೆ ವಿರುದ್ಧವಾಗಿ ಕನಿಷ್ಠ ಎರಡ್ ಸಾವಿರದ ಇಪ್ಪತ್ತೈದರಲ್ಲಾದರೂ ಪರಿಸರ ಸಂರಕ್ಷಣೆಗಾಗಿ ಒಂದಷ್ಟು ಕಾಳಜಿ ವಹಿಸೋಣ ಏನ್ ಸಾಧ್ಯವಾದಷ್ಟು ಮಟ್ಟಿಗೆ ಪ್ಲಾಸ್ಟಿಕ್ ಬ್ಯಾಗ್ ನಿರ್ವಹಣೆ ಆಗಿರ್ಬೋದು ಏನೋ ಒಂದು ವಿಶೇಷ ಹಬ್ಬ ಅರಿವು ಇಲ್ಲ ಊಟದ ಹಬ್ಬಗಳಿಗೆ ಒಂದು ಗಿಡ ನೀಡುವುದರ ಮುಖಾಂತರ ಆಗಿರ್ಬೋದು ಈ ತರ ಸಣ್ಣ ಸಣ್ಣದಾಗ ನಾವು ಪ್ರಯತ್ನ ಪಡ್ತಾ ಇದ್ವಿ ಮುಂದೊಂದು ದಿನದ ದೊಡ್ಡ ಮಟ್ಟಕ್ಕೆ ಬೆಳವಣಿಗೆ ಮಾಡಬಹುದು ಅಂತ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಸಮಸ್ತ ನಾಡಿನ ಜನತೆಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳಿಂತ ಹಾಗೂ ಇಲ್ಲೆಲ್ಲರೂ ಬಂದಿರ್ತಕ್ಕಂಥ ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳಿರ್ತಾ ಅದೇ ರೀತಿ ನಮ್ಮ ಎಲ್ಲ ಮಾಧ್ಯಮದ ಶುಭಾಶಯಗಳು ತಿಳಿಸ್ತಾ ಮಾಡ್ತಾ ಇದ್ದೀವಿ ಎಲ್ಲರಿಗೂ ನಮಸ್ಕಾರ ಕರ್ನಾಟಕ ರಾಜ್ಯ ಪರಿಸರ ಸೇವಾ ಟ್ರಸ್ಟ್ ವತಿಯಿಂದ ಇವತ್ತಿನ ದಿನ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ದಿನದರ್ಶಿನಿ ಬಿಡುಗಡೆ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಈ ಸೇವಾ ಟ್ರಸ್ಟಿನ ಅಧ್ಯಕ್ಷರಾದಂಥ ರಮೇಶ್ ಹಾಗೂ ಉಪಾಧ್ಯಕ್ಷರಾಗಿರ್ತಕ್ಕಂಥ ಸ್ನೇಹಿತರಾಗಿರ್ತಕ್ಕಂಥ ಕಿಟ್ಟ ಅವರೇ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ನಮ್ಮ ಹುಸೇನವರೇ ವೆಂಕಟೇಶಣ್ಣವರೇ ಹಾಗೂ ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ರಾಜ್ಯೋತ್ವ ನಿರೀಕ್ಷೆ ಸುಬ್ರಹ್ಮಣ್ಯ ಅವರೇ ಐದನೇ ಸಾಲಿನ ಕರ್ನಾಟಕ ರಾಜ್ಯ ಪರಿಸರ ಸೇವಾ ಟ್ರಸ್ಟಿಂದ ಕ್ಯಾಲೆಂಡರ್ ಬಿಡುಗಡೆ ಮಾಡ್ತಾ ಇದ್ದೀರಾ ಸಮಸ್ತ ತಾಲೂಕಿನ ನಾಗರಿಕರಿಗೆಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ಎಲ್ಲರೂ ಸುಖ ಸಂತೋಷದಿಂದ ಸಮೃದ್ಧಿಯಿಂದ ಬಾಳ್ಲಿ ಅಂತ ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷ ನಿಮ್ಮೆಲ್ಲರ ಬಾಳಿನಲ್ಲಿ ಹೊಸ ಹರ್ಷ ತರಲಿ ಅಂತ ನಮ್ಮ ರಮೇಶ್ ಅವರು ಹಾಗೂ ತಂಡದವರು ಉತ್ತಮವಾದಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ ಪರಿಸರ ಸಂರಕ್ಷಣೆ ಮಾಡುವ ಕೆಲಸ ಉತ್ತಮ ಕೆಲಸವನ್ನು ಮಾಡ್ತಾ ಇದ್ದಾರೆ ಈ ಕಾಲದಲ್ಲಿ ಏನಂದ್ರೆ ಅವರವ್ರಿಗೆ ಕೆಲಸ ನೋಡ್ಕೊಳ್ಳೋದ್ರಲ್ಲಿ ಅವರು ನಿಪುಣರಾಗಿದ್ದಾರೆ ಅದರಲ್ಲಿ ಸಮಾಜದ ಬಗ್ಗೆ ಕಾಳಜಿ ವಹಿಸಿ ಪರಿಸರ ಉಳಿಸುವಂತಹ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ದಾರೆ ಇದೇ ರೀತಿ ಮುಂದಿನ ದಿನಗಳಲ್ಲಿ ಅವರು ಜನರಲ್ಲಿ ಈ ಪರಿಸರದ ಬಗ್ಗೆ ಅರಿವು ಮೂಡಿಸುವಂತಹ ಕಾರ್ಯಕ್ರಮಗಳು ಹಮ್ಮಿಕೊಳ್ಳಿ ಅಂತ ಹೇಳ್ತಾ ಈ ನಾಲ್ಕು ಮಾತನ್ನು ಮಾತನಾಡುವ ಅವಕಾಶ ಕೊಟ್ಟು ನಿಮ್ಮ ಮೇಲುಗು ನಾನು ಮಾತು ಮುಗಿಸ್ತಾ ಈ ದಿನ ಎರಡ್ ಸಾವಿರದ ಇಪ್ಪತ್ತೈದು ಹೊಸ ವರ್ಷ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯ ಹೇಳ್ತಾ ಈ ಹೊಸ ವರ್ಷದ ಕರ್ನಾಟಕ ರಾಜ್ಯ ಸ ಪರಿಸರ ಸಂರಕ್ಷಣಾ ಸೇವಾ ಟ್ರಸ್ಟ್ ವತಿಯಿಂದ ಕ್ಯಾಲೆಂಡರನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ ತುಂಬ ಸಂತೋಷ ಎಲ್ಲರೂ ಈ ಕ್ಯಾಲೆಂಡರ್ ಎಲ್ಲರಿಗೂ ಎಲ್ಲ ಮನೆಗಳಲ್ಲಿ ಹಾಕ್ಕೊಂಡು ದಿನ ದಿನಗಟ್ಟಲೆ ಬೆಳಗ್ಗೆ ಎದ್ದು ಎದ್ದ ತಕ್ಷಣವೇ ನೋಡಿದ ತಕ್ಷಣ ಕರ್ನಾಟಕ ರಾಜ್ಯ ಪರಿಸರ ಸಂರಕ್ಷಣಾ ಸಂರಕ್ಷಣಾ ಸೇವಾ ಟ್ರಸ್ಟ್ ಅಂತ ಕಾಣಿಸುತ್ತೆ ಆಮೇಲೆ ದಿನಗಳು ನೋಡ್ತಾರೆ ಅದನ್ನು ಪರಿಸರ ಸಂರಕ್ಷಣಕ್ಕೆ ಇಲ್ಲಿ ಭಾಗಿಸ ಭಾಗವಹಿಸಿದ್ದಂಥ ಅಧ್ಯಕ್ಷರು ಉಪಾಧ್ಯಕ್ಷರು ಕಾರ್ಯದರ್ಶಿಗಳು ಸದಸ್ಯರುಗಳು ಪತ್ರಕರ್ತ ಎಲ್ಲರಿಗೂ ಸ್ವಾಗತ ಹೇಳ್ತಾ ಈ ಪರಿಸರ ಪರಿಸರ ರಕ್ಷಣೆ ಮಾಡಕ್ಕೆ ಇವಾಗ ಇವಾಗಿಂದ ಶುರು ಮಾಡಿದ್ದಾರೆ ಅದೇ ತರ ಈಗ ಪರಿಸರ ನಮಗೆ ಗಾಳಿ ವಾತಾವರಣ ನೀಟ್ನೆಸ್ಸು ಯಾವ ತರ ಇರಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಅರಿವು ಮೂಡಿಸ್ಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಮಾಡ್ತಾ ಇದ್ದಾರೆ ಈ ಕ್ಯಾಲೆಂಡರ್ ಮನೆ ಮನೆಯಾಗಿದ್ರು ಅದು ನೋಡಿದ ತಕ್ಷಣ ಸ್ವಲ್ಪ ಅರ್ಧ ಜ್ಞಾಪಕ ಬರುತ್ತೆ ಎಲ್ಲರೂ ಈಗ ಅಂದ್ರೆ ಕಸ ಎಲ್ಲ ಬೀದಿಗೆ ಬಿಸಿ ಹಾಕ್ತಾರೆ ಒಂದ್ ಕಡೆ ಹಾಕಿದ್ರೆ ನೀಟ ಕ್ಲೀನ್ ಆಗಿರುತ್ತೆ ಪರಿಸರ ಹಾಳಾಗೋದಿಲ್ಲ ಅದೆಲ್ಲ ಅರಿವು ಮೂಡಿಸೋ ಕಾರ್ಯಕ್ರಮ ಮಾಡ್ತಾರೆ ಎಲ್ಲರೂ ಈ ಮಾಡ್ತಾ ಇರೋದ್ರಿಂದ ಇದು ಒಳ್ಳೆ ಸಂಘ ಇದು ಮಾಡ್ಕೊಂಡೆಲ್ಲ ಮಾಡ್ತಾ ಇದಾರೆ ಈ ಕಾರ್ಯಕ್ರಮ ಈ ಕ್ಯಾಲೆಂಡರ್ನ ಮನೆ ಮನೆಗೂ ತಲುಪಲಿ ಇನ್ನ ಮುಂದಿನ ದಿನಲ್ಲಿ ಎಲ್ಲ ಈ ಪರಿಸರ ಮಾಲೀಯ ಬಗ್ಗೆ ಎಲ್ಲ ಅರಿವು ಮೂಡಲಿ ಅಂತ ಹೇಳ್ಬಿಟ್ಟು ಎರಡು ಮಾತು ಹೇಳ್ತಾ ಇಪ್ಪತ್ತೈದನೇ ವಿಶ್ವ ಏನು ಕರ್ನಾಟಕ ರಾಜ್ಯದ ಪರಿಸರ ಸಂರಕ್ಷಣಾ ಸೇವಾ ಟ್ರಸ್ಟ್ ಈ ಒಂದು ಪ್ರಥಮವಾಗಿ ನಮ್ಮ ಮೂಡಲ ಭಾಗಗಳಿಂದ ಇವತ್ತು ನಮ್ಮ ರಾಜ್ಯ ಸಂಘಟನಾ ಸಂಸ್ಥೆ ರಿಜಿಸ್ಟ್ರೇಷನ್ ಇವತ್ತು ಪ್ರಾರಂಭ ಆಗಿದೆ ಇವತ್ತು ನಮ್ಮ ಅವರು ರಾಜ್ಯ ಮಟ್ಟದಲ್ಲಿ ಇದನ್ನು ಒಂದು ಉತ್ತಮ ಸೇವೆ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಒಂದು ಪ್ರಥಮ ವರ್ಷದ ದಿನವನ್ನು ಅವರಿಗೆ ಸ್ವಾಗತವನ್ನು ಕೋರ್ತ ಜೊತೆಗೆ ಇಲ್ಲಿ ನಮ್ಮ ಅವ್ರಿಗೂ ಸಹ ನಮ್ಮ ರಾಜ್ಯದ ತಾಲೂಕು ಅಧ್ಯಕ್ಷರಾಗಿದ್ದಾಗೆ ಅರವಿಂದ್ ಸರ್ ಅವರು ತುಂಬಾ ಸಹಕಾರ ಕೊಟ್ಟಿದ್ದಾರೆ ಇಷ್ಟೊತ್ತು ಕೇಳ್ಕೊಟ್ಟೆ ಅವ್ರಿಗೂ ಸಹ ಉತ್ತಮ ಸೇವೆ ಮಾಡಲಿ ಅಂತ ಹೇಳ್ಬಿಟ್ಟು ಅವ್ರಿಗೂ ಕೋರುತ್ತಾ ಇಲ್ಲಿ ನಮ್ಮ ಮುಳಬಾಗ ತಾಲೂಕಿನ ಎಲ್ಲ ಸಮಸ್ತ ನಾಗರಿಕ ಬಂಧುಗಳಿಗೂ ಹಾಗೂ ಇಲ್ಲಿನ ಪತ್ರಕರ್ತರಿಗೂ ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲರಿಗೂ ಈ ಒಂದು ಹೊಸ ವರ್ಷ ಒಳ್ಳೆಯ ಶುಭ ಸುದ್ದಿಯನ್ನು ಕೊಳ್ಳಿ ಅಂತ ಹಾರೈಸ್ತಾ ಈ ಒಂದು ಎರಡು ಮಾತು ಮುಗಿಸೋದಕ್ಕೆ ನಿಮ್ಮೆಲ್ಲ ಸಹಕಾರ ಕೊಟ್ಟಿದ್ದಕ್ಕೆ ನಾನು ಋಣಿಯಾಗಿರುತ್ತೆ ನಮಸ್ಕಾರ ಇವತ್ತು ಮೊಟ್ಟ ಮೊದಲನೇದಾಗಿ ಮುಳಬಾಗಿಲು ತಾಲೂಕಿನ ಎಲ್ಲ ಜನತೆಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳನ್ನು ಹೇಳುತ್ತಾ ಇವತ್ತು ಕರ್ನಾಟಕ ರಾಜ್ಯ ಪರಿಸರ ಸಂರಕ್ಷಣಾ ಸೇವಾ ಟ್ರಸ್ಟ್ ವತಿಯಿಂದ ಕ್ಯಾಲೆಂಡರ್ ಹಾಗೂ ಪಂಚಾಂಗ ಬಿಡುಗಡೆಯನ್ನು ಇವತ್ತು ನಾವು ತಾಲೂಕು ಆಫೀಸಲ್ಲಿ ಆಯೋಜನೆ ಮಾಡಿದ್ದು ಈ ಒಂದು ಉದ್ಘಾಟನಾ ಒಂದು ನಮಗೆ ಉದ್ಘಾಟನಾ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಸರ್ಕಾರಿ ನೌಕರರ ತಾಲೂಕು ಅಧ್ಯಕ್ಷರಾಗಿರುವಂತಹ ಅರವಿಂದಣ್ಣನವರು ಅಣ್ಣನವರು ನಮ್ಮ ಒಂದು ಟ್ರಸ್ಟ್ಗೆ ಒಂದು ಒಳ್ಳೆಯ ರೀತಿಯಲ್ಲಿ ನಮ್ಮ ಟ್ರಸ್ಟ್ನ ಉದ್ಘಾಟನೆ ಮಾಡಿದ್ದೀವಿ ಮುಂದಿನ ದಿನಗಳಲ್ಲಿ ಇನ್ನೂ ಉನ್ನತವಾದ ಒಂದು ಸ್ಥಾನವನ್ನು ಪಡೀಬೇಕು ಪರಿ ಪರಿಸರವನ್ನು ಉಳಿಸಬೇಕು ಗಿಡ ಮರಗಳನ್ನು ಬೆಳೆಸಬೇಕು ಸದಾ ನಿಮ್ಮ ಜೊತೆ ನಾನು ಯಾವತ್ತೂ ಕೂಡ ಇರುತ್ತೇನೆ ಅಂತ ಅರವಿಂದ ಅಣ್ಣನವರು ಧೈರ್ಯವನ್ನು ತುಂಬಿ ನಮಗೆಲ್ಲ ನಮ್ಮ ಟ್ರಸ್ಟ್ನ ಎಲ್ಲ ಅಧ್ಯಕ್ಷರ ಒಂದು ರಮೇಶ್ ಅವರ ಅಧ್ಯಕ್ಷತೆಯಲ್ಲಿ ನಮ್ಮನ್ನೆಲ್ಲರೂ ಕೂಡ ಬೆಣ್ಣು ತಟ್ಟುವಂಥ ಕೆಲಸ ಮಾಡ್ತಿದ್ದಾರೆ ನಿಜವಾಗ್ಲೂ ಕೂಡ ನಮ್ಮ ಒಂದು ತಾಲೂಕಿನಲ್ಲಿ ಒಳ್ಳೆಯ ಒಂದು ಕಾರ್ಯಕ್ರಮಕ್ಕೆ ಕೈ ಜೋಡಿಸೋದು ತುಂಬ ಕಡಿಮೆ ಜನ ಅದರಲ್ಲಿ ನಮಗೆ ಅರವಿಂದ ಅಣ್ಣನವರು ಸಹಕಾರ ತುಂಬ ಕೊಡ್ತಿದ್ದಾರೆ ನಿಜವಾಗ್ಲೂ ಕೂಡ ಅವ್ರಿಗೆ ಅರವಿಂದ ಅಣ್ಣನವ್ರಿಗೆ ಆ ಭಗವಂತ ಸುಖ ಶಾಂತಿ ನೆಮ್ಮದಿ ಐಶ್ವರ್ಯ ಕೊಟ್ಟು ಇನ್ನೂ ಮುಂದಿನಗಳಲ್ಲಿ ಇನ್ನೂ ಉನ್ನತವಾದ ಒಂದು ಸ್ಥಾನಕ್ಕೆ ಹೋಗ್ಲಿ ಅಂತ ನಮ್ಮ ಒಂದು ಟ್ರಸ್ಟ್ ಕಡೆಯಿಂದ ಅವ್ರಿಗೆ ಹೃತ್ಪೂರ್ವ ಅಭಿನಂದನೆಗಳನ್ನ ಹೇಳಕ್ ಇಷ್ಟಪಡ್ತೀನಿ ಏನಿವತ್ತು ಗಿಡ ಮರಗಳನ್ನ ಬೆಳೆಸ್ಬೇಕು ಉಳಿಸ್ಬೇಕು ನಮ್ಮೆಲ್ಲರ ಕರ್ತವ್ಯ ತುಂಬಾ ಜನ ಏನ್ ಮಾಡ್ತಾರೆ ಅಂದ್ರೆ ಒಂದು ಹುಟ್ಟು ಹಬ್ಬ ಆಗಿರಬಹುದು ಒಂದು ಮದುವೆ ಸಮಾರಂಭಗಳಿಗಾಗಿರ್ಬಹುದು ಒಂದು ಏನು ಆ ಕೇಕ್ ಅನ್ನ ಕಟ್ ಮಾಡೋ ಕಟ್ ಮಾಡ್ತಿರ್ತಾರೆ ನನ್ನ ಅನಿಸಿಕೆ ಏನಪ್ಪಾ ಅಂದ್ರೆ ಒಂದು ಬರ್ತ್ ಡೇ ಮಾಡ್ಕೊಳ್ಳುವಾಗ ಹುಟ್ಟು ಹಬ್ಬ ಮಾಡಿಕೊಳ್ಳುವಾಗ ಒಂದು ಮದುವೆ ಒಂದು ಗಿಡವನ್ನ ನಾಟಿ ಮಾಡೋದ್ರ ಮುಖಾಂತರ ಅವರ ಒಂದು ನೆನಪು ಇರ್ತದೆ ಒಂದು ವರ್ಷ ಬಿಟ್ಟು ಮತ್ತೆ ಒಂದು ವರ್ಷ ಆದ್ಮೇಲೆ ಹುಟ್ಟೋಗ ಬಂದಾಗ ನೆನಪಾಗುತ್ತೆ ಓ ಒಂದು ಗಿಡವನ್ನ ನಾಟಿ ಮಾಡಿದೀವಿ ಇಷ್ಟು ದೊಡ್ಡದಾಗಿದೆ ಅಂತ ಅದರಲ್ಲೂ ಕೂಡ ಒಂದು ಪರಿಸರವನ್ನು ಉಳಿಸೋದು ನಮ್ಮ ಮೇಲೆ ಜವಾಬ್ದಾರಿ ಆದ್ರಿಂದ ಎಲ್ಲರಲ್ಲಿ ಕೂಡ ಮಣಿ ಮಾಡ್ಕಂತೀನಿ ತಾವೆಲ್ಲರೂ ಕೂಡ ಹುಟ್ಟು ಹಬ್ಬ ಅದೇ ರೀತಿ ಮದುವೆ ಸಮಾರಂಭದಲ್ಲಿ ನಿಮ್ಮ ನಿಮ್ಮ ಮದುವೆಗಳಾದಾಗ ಒಂದು ಹುಟ್ಟು ಹಬ್ಬ ಆದಾಗ ಒಂದು ಗಿಡವನ್ನು ನಾಟ್ಯ ಮಾಡೋದ ಮುಖಾಂತರ ತಮ್ಮ ಹುಟ್ಟು ಹಬ್ಬ ಹಾಗೂ ಮದುವೆ ಸಮಾರಂಭಗಳನ್ನ ಆಚರಣೆ ಮಾಡ್ಕೋಬೇಕು ಅಂತ ಹೇಳ್ತಾ ಇವತ್ತು ವಿಶೇಷವಾಗಿ ನಮ್ಮ ವೆಂಕಟೇಶ್ ಅಣ್ಣನವರು ಮತ್ತೆ ಎಲ್ಲ ಕೂಡ ನಮ್ಮ ಟ್ರಸ್ಟ್ ನ ಎಲ್ಲ ಸದಸ್ಯರು ನಮ್ಮ ಸುರೇಶ್ ಅವರು ಮತ್ತೆ ಆ ರಮೇಶ್ ಅಣ್ಣನವರು ಇಟ್ಟು ಅಣ್ಣನವರು ಅದೇ ನಮ್ಮ ಅಶೋಕರು ಮತ್ತೆ ಇವರೆಲ್ಲರೂ ಕೂಡ ವಿಶೇಷವಾಗಿ ಮಾಧ್ಯಮ ಮಿತ್ರರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಈಗ ಪಂಚಾಂಗ ಬಿಡುಗಡೆ ಕಾರ್ಯಕ್ರಮದಿಂದ ತಾವೆಲ್ಲರೂ ಕೂಡ ಭಾಗಿಯಾಗಿದ್ದೀರಾ ಮತ್ತೊಮ್ಮೆ ತಮಗೆಲ್ಲರಿಗೂ ಕೂಡ ಧನ್ಯವಾದ ಹೇಳ್ತಾ ಮತ್ತೆ ವಿಶೇಷವಾಗಿ ಅರವಿಂದ್ ಅಣ್ಣನವ್ರಿಗೆ ನೀವು ನಮ್ಮ ಜೊತೆ ಬೆನ್ತ ಯಾವ ಕಳಿಸ್ಬೇಕು ಅಂತ ನಿಮ್ಮ ಜೊತೆ ಯಾವತ್ತು ಈ ಟ್ರಸ್ಟ್ ಕರ್ನಾಟಕ ರಾಜ್ಯ ಪರಿಸರ ಸಂರಕ್ಷಣಾ ಸೇವಾ ಟ್ರಸ್ಟ್ ಯಾವತ್ತೂ ಕೂಡ ನಿಮ್ಮ ಬೆನ್ನಿಂದ ನಿಂತ್ಕೊಳ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ ನಮಸ್ಕಾರ ಎಲ್ಲ ಗೆಳೆಯರಿಗೂ ಹಾಗೂ ನಮ್ಮ ಟ್ರಸ್ಟಿನ ಎಲ್ಲ ಪದಾಧಿಕಾರಿಗಳಿಗೂ ಹಾಗೂ ನಮ್ಮ ಅಧ್ಯಕ್ಷಗಳಿಗೂ ಎಲ್ರಿಗೂ ಒಂದಿಷ್ಟ ಎರಡು ಮಾತಷ್ಟೇ ಪರಿಸರ ಅನ್ನೋದು ನಮ್ಮ ಪೀಳಿಗೆಗೆ ಈಗಿನ ಕಾಲಘಟ್ಟದಲ್ಲಿ ಅಗತ್ಯವಾದದ್ದು ನಾವು ಕಾರ್ಯಕ್ರಮ ಟ್ರಸ್ಟ್ ನ ಉದ್ಘಾಟನೆ ಮಾಡಿದಾಗ ಟ್ರಸ್ಟ್ ಮಾಡಬೇಕು ಅಂದಾಗ ನಾವು ಅರವಿಂದ್ ಭೇಟಿ ಆದ್ವಿ ನಾವು ಟ್ರಸ್ಟ್ ಮಾಡಬೇಕು ಅಂದಾಗ ಅರವಿಂದ್ ಭೇಟಿ ಆದಾಗ ನೀವು ಮಾಡ್ರಣ ನಾವೆಲ್ಲರೂ ಜೊತೆಗಿರ್ತೀವಿ ನಾವೇನ್ ಬೇಕಾದ್ರೂ ಮಾಡ್ತೀವಿ ಅಂದ್ರೆ ಉದ್ಘಾಟನೆ ಕಾರ್ಯಕ್ರಮ ಕೂಡ ರೀತಿ ಇನ್ನು ಮುಂಚೆ ಇನ್ನು ಮುಂಚೆ ಅವರಲ್ಲೂ ಒಂದು ಮನವಿ ಮಾಡ್ಕೊಂತೀವಿ ನಾವು ಯಾವುದೇ ಇವಾಗ ಈ ಮಧ್ಯದಾಗ ಒಂದು ಕಾರ್ಯಕ್ರಮ ಮಾಡ್ಬೇಕು ಅನ್ಕೊಂಡಿದೀವಿ ಪ್ಲಾಸ್ಟಿಕ್ ಮುಕ್ತ ಮುಂದ ನಗರದಲ್ಲಿ ಪ್ಲಾಸ್ಟಿಕ್ ಮುಕ್ತ ಆಗಬೇಕು ಅಂತ ಹೇಳ್ಬಿಟ್ಟು ಒಂದು ಕಾರ್ಯಕ್ರಮ ಮಾಡ್ಕೊಂಡಿದ್ದೀವಿ ಅದಕ್ಕೆ ಅವ್ರ ಕುರಿತು ಬೆಂಬಲ ಕೊಡ್ತೀವಿ ಅಂತ ಹೇಳೋರೆ ಆದಷ್ಟು ಒಂದು ದಿನಾಂಕ ತಾವು ಕೊಟ್ಟರೆ ಆ ದಿನಾಂಕದಲ್ಲಿ ಒಳ್ಳೆ ಕಾರ್ಯಕ್ರಮ ಮಾಡಿ ಜನರಿಗೆ ಅರಿವು ಮೂಡಿಸ್ಬಿಟ್ಟು ಪ್ರಕೃತಿನ ಉಳಿಸೋಣ ನಾವು ಇವಾಗ ನಮ್ಗಿರೋ ದೊಡ್ಡ ಹೋರಾಟ ಏನು ಅಂದರೆ ಪ್ರಕೃತಿನ ಉಳಿಸ್ಬೇಕು ಮರ ಬೆಳೆಸ್ಬೇಕು ಆ ನಿಟ್ಟಿನಲ್ಲಿ ನಾವು ಹೋಗೋಣ ಆ ನಿಟ್ಟಿನಲ್ಲಿ ನೀವು ನಮ್ಮ ಜೊತೆ ಇರ್ತೀರ ಅಂತ ಹೇಳ್ಬಿಟ್ಟು ನಾವು ಆಸ್ತಾ ನನ್ನ ಹೇಳೋಣ ತು ಮುಗಿಸ್ತೀನಿ